ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೋತೀನಿ. ನಾನು ಇವತ್ತು ಆರಿ ಕ್ಲಾಸಲ್ಲಿ 3 types of button hole ಸ್ಟಿಚ್ನ ಹೇಳ್ಕೊಡ್ತಾ ಇದ್ದೀನಿ. ಇವಾಗ ಮೊದಲಿಗೆ ನಾವು ಯಾವ ಸ್ಟಿಚ್ನ ಹಾಕ್ತಾಯಿದ್ದೀವಿ ಅಂತ ನೀವು ನೇಮ್ನ ಬರ್ಕೊಂಬಿಡಿ. ಅದಾದ ನಂತರ ಸ್ಕೇಲು ಮತ್ತು ಪೆನ್ನಿಂದ ಇಲ್ಲ ಪೆನ್ಸಿಲಿಂದ ಹಾಕ್ಕೊಂಡ್ರೆ ಒಳ್ಳೆಯದು. ಇವಾಗ ಮಾರ್ಕಿಂಗ್ನ ಮಾಡ್ಕೊಳ್ಳಿ. ನೋಡಿ, ನಾನು 3 types of button hole ಸ್ಟಿಚ್ನ ಬರ್ಕೊಂಡು ಅದಾದ ನಂತರ ಈ ಥರ 2 ಲೈನ್ನ ಹಾಕ್ಕೊಂಡಿದ್ದೀನಿ. ನೀವು 2 ಲೈನ್ ಹಾಕ್ಕೊಂಡು ಅದಾದ ನಂತರ ಒಂದು ಬ್ಯಾಕ್ ಸ್ಟಿಚ್ನ ಈ ಥರ ಹಾಕ್ಕೊಂಡು ಮುಂದೆ ಬಂದು ಈ ಥರ ದೊಡ್ಡ ಚೈನ್ ಬರಬೇಕು. ಅದಾದ ನಂತರ ಮತ್ತೆ ಈ ಥರ ರಿವರ್ಸ್ ಬಂದು ಒಂದು ಅಲ್ಲಿ ನಾಟ್ ಬೀಳೋ ಥರ ನೀವು ನಿಧಾನಕ್ಕೆ ಹಾಕೋಬೇಕು. ಇದು ಸಿಲ್ಕ್ ಥ್ರೆಡ್ಡಿಂದ ತೋರಿಸ್ತಾ ಇದ್ದೀನಿ. ನೀವು ಯಾವುದೇ ಸ್ಟಿಚ್ಚು ಪ್ರಾಕ್ಟೀಸ್ ಮಾಡುವಾಗ ಮೊದಲು ಜರಿ ಥ್ರೆಡ್ಡಿಂದ ಪ್ರಾಕ್ಟೀಸ್ ಮಾಡಿ, ಅದಾದ ನಂತರ ಸಿಲ್ಕ್ ಥ್ರೆಡ್ಡಿಂದ ಪ್ರಾಕ್ಟೀಸ್ ಮಾಡಿ. ನಿಮಗೆ ಎರಡೆರಡು ಸಲ ಹಾಕಿದ ತಕ್ಷಣ ಈಸಿಯಾಗಿ ಬರುತ್ತೆ. ಯಾಕಂದರೆ ಒಂದೇ ಸಲಕ್ಕೆ ಯಾವುದೋ ಸ್ಟಿಚ್ಚು ಬರೋದಿಲ್ಲ. ಅದಕ್ಕೋಸ್ಕರ ಮೊದಲು ನೀವು ಜರಿ ಥ್ರೆಡಲ್ಲಿ ಪ್ರಾಕ್ಟೀಸ್ ಮಾಡಿ, ಅದಾದ ನಂತರ ಎರಡೆಳೆಯಾಗಿ ಸಿಲ್ಕ್ ಥ್ರೆಡ್ ತೊಗೊಂಡು ಪ್ರಾಕ್ಟೀಸ್ ಮಾಡಿ. ನೋಡಿ, ನಾನು ಬರೆಯುವಾಗ ಸಿಲ್ಕ್ ಥ್ರೆಡಲ್ಲಿ ತೋರಿಸ್ತಾ ಇದ್ದೀನಿ. ಇದಕ್ಕೂ ಕೂಡ ಎಂಡು ಸ್ಟಿಚ್ ಏನು ಹಾಕೋದಿರೋದಿಲ್ಲ. ನೋಡಿ, ಈ ಕಡೆ ಒಂದು ನಿಧಾನಕ್ಕೆ ಇವಾಗ ಪಕ್ಕದಲ್ಲಿ ಒಂದೇ ಅಳತೆಯಲ್ಲಿ ಚೈನ್ನ ತೊಗೋಬೇಕು. ನೋಡಿ, ಈ ಥರ ಬಿಟ್ಟು ಹೋಗೋಂಥ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನಾನು ನಿಧಾನಕ್ಕೆ ನಿಮಗೆ ಅನುಕೂಲ ಆಗೋ ರೀತಿಯಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ನೀವು ಕೆಳಗಡೆ ದಾರ ಕೂಡ ತುಂಬ ಟೈಟಾಗಿ ಹಿಡ್ಕೋಬಾರ್ದು, ತುಂಬ ಲೂಸಾಗಿ ಹಿಡ್ಕೋಬಾರ್ದು. ಅದು ಕೂಡ ಒಂದು ಟೆಕ್ನಿಕ್ಕಿಂದ ನೀಟಾಗಿ ಹಿಡ್ಕೋಬೇಕು. ಕೆಳಗಡೆ ಹ್ಯಾಂಡಿಂದ ಹಿಡ್ಕೊಂಡಿರ್ತಿರಲ್ವ, ಆ ದಾರನ ನೀಟಾಗಿ ಹಿಡ್ಕೋಬೇಕು. ನೋಡಿ, ಇವಾಗ ಆ ಕಡೆ ಒಂದು ಸ್ಟಿಚ್ ಹಾಕಿದ್ರಲ್ವ, ಅದಾದ ನಂತರ ಅಲ್ಲಿ ಎಂಡ್ ಸ್ಟಿಚ್ಚು ಮತ್ತು ಎಂಡ್ ನಾಟು ಏನು ಹಾಕೋದಿರೋದಿಲ್ಲ. ಸ್ಟ್ರೈಟಾಗಿ ಮುಂದ್ಗಡೆ ತೊಗೊಂಬಂದು ಮತ್ತೆ ಹಿಂದ್ಗಡೆ ಎಳ್ಕೋಬೇಕು. ಆವಾಗ ಎಂಡ್ not ಬೀಳುತ್ತೆ. ಆವಾಗ ಒಂದು ಲಾಕ್ ಥರ ಬೀಳುತ್ತೆ. ಎಂಡ್ ನಾಟಲ್ಲ, ಸಾರಿ, ಲಾಕ್ ಥರ ಆಗುತ್ತೆ. ಅದು ಲಾಕ್ ಆದಮೇಲೆ ಮತ್ತೆ ಪಕ್ಕದಲ್ಲೇ ಈ ಥರ ಒಂದೇ ಅಳತೆಯಲ್ಲಿ ಚೈನ್ ಹಾಕೋಬೇಕು. ಒಂದು ಚಿಕ್ಕದು ಒಂದು ದೊಡ್ಡದು ಹಾಕೊಳ್ಳೋಕೆ ಹೋಗಬೇಡಿ. ಹಾಕ್ಕೊಂಡು ಮತ್ತೆ ಮುಂದ್ಗಡೆ ತೊಗೊಂಡು ಮತ್ತೆ ಈ ಥರ ಲಾಕು ಕೊನೆಯಲ್ಲಿ ಈ ಥರ ಲಾಕ್ ಬೀಳೋ ಹಾಗೆ ನೀವು ಥ್ರೆಡ್ನ ನಿಧಾನಕ್ಕೆ ಎಳ್ಕೊಂಡು ಅಲ್ಲಿ ಲಾಕ್ ಬಿದ್ದ ತಕ್ಷಣ ಮತ್ತೆ ಪಕ್ಕದಲ್ಲಿ ಈ ಥರ ಒಂದೇ ಅಳತೆಯಲ್ಲಿ ಒಂದು ಚೈನ್ನ ಹಾಕೋಬೇಕು. ಹಾಕ್ಕೊಂಡು ಮತ್ತೆ ಮುಂದಕ್ಕೆ ಸ್ಟ್ರೈಟಾಗಿ ಬಂದು ದಾರನ ಎಳ್ಕೊಂಡು ಮತ್ತೆ ಈ ಥರ ಅಲ್ಲಿ ಲಾಕ್ ಬೀಳೋ ಹಾಗೆ ಈ ಥರ ಥ್ರೆಡ್ನ ಎಳ್ಕೋಬೇಕು. ಅರ್ಥ ಆಗ್ತಾಯಿದೆ ಅಂತ ಅನ್ಕೋತೀನಿ. ನಾನು ಹಾಕ್ತಾ ಇರೋ ಸ್ಟಿಚ್ಚು ಮತ್ತು ಹೇಳ್ತಾ ಇರೋದು ಅರ್ಥ ಆಗಿಲ್ಲ ಅಂದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಇದೇ ರೀತಿಯಾಗಿ ಈ ಥರ ತಗೊಂಡು ಕೊನೆಯಲ್ಲಿ ಈ ಥರ ನಾಟ್ ಬೀಳೋ ಹಾಗೆ ಮಾಡ್ಕೋಬೇಕು.
ಮತ್ತು ಪಕ್ಕದಲ್ಲಿ ಇವಾಗ ಚೈನ್ ತೊಗೋಬೇಕು. ಇದೇ ರೀತಿಯಾಗಿ ಪೂರ್ತಿಯಾಗಿ ಹಾಕುವಂತ ಬನ್ನಿ. ಮನೆಯಲ್ಲಿ 2-3 ಅವರ್ಸ್ ಪ್ರಾಕ್ಟೀಸ್ ಮಾಡಲೇಬೇಕು. ನೀವು 2-3 ಅವರ್ಸ್ ಪ್ರಾಕ್ಟೀಸ್ ಮಾಡದೆ 3 ತಿಂಗಳಲ್ಲಿ ಕಂಪ್ಲೀಟಾಗಿ ನೀವು ಆರಿ ವರ್ಕರಾಗಿ ರೆಡಿ ಆಗ್ತೀರ. ಅದಕ್ಕೋಸ್ಕರ ಹಾಕುವಾಗ ತುಂಬ ನಿಧಾನಕ್ಕೆ ಹಾಕಿ, ಯಾಕಂದರೆ ಎರಡೆಳೆ ದಾರ ಇರುತ್ತೆ, ಕಟ್ಟಾಗುವಂಥ ಚಾನ್ಸ್ ಇರುತ್ತೆ. ಇಲ್ಲ ಒಂದೆಳೆ ತೊಗೊಳ್ಳೋಷ್ಟರಲ್ಲಿ ಇನ್ನೊಂದೆಳೆ ಬಿಚ್ಚೋಗಿರುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೆ ಹಾಕುವಂಥ ಬನ್ನಿ. ನೀವು ಅರ್ಥ ಆಗಿಲ್ಲ ಅಂದರೆ ಸ್ವಲ್ಪ ವಿಡಿಯೋನ ಜೂಮ್ ಮಾಡ್ಕೊಂಡು ನೋಡ್ಕೊಳ್ಳಿ, ಅರ್ಥ ಆಗುತ್ತೆ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆ ಆಲ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ, ನನ್ನೆಲ್ಲ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಇವಾಗ ಬೇಸಿಕ್ ಕ್ಲಾಸು ಸ್ಟಾರ್ಟ್ ಮಾಡಿದ್ದೀನಿ. ಒಂದಿಷ್ಟು ಕ್ಲಾಸ್ಗಳನ್ನ ನಾನು ನನ್ನ ಚಾನಲಲ್ಲಿ ಹಾಕಿದ್ದೀನಿ, ನೋಡಿ. ನೀವು ಬೇಸಿಕ್ಕಿಂದ ಕಲಿಬೇಕು, 3 ತಿಂಗಳಲ್ಲಿ ನಾನು ಆರಿ ವರ್ಕರಾಗಿ ರೆಡಿ ಆಗಬೇಕು ಅನ್ನೋ ಹಾಗಿದ್ದರೆ ನನ್ನ ಚಾನಲಲ್ಲಿ ಹಾಕ್ತಿರೋ ವಿಡಿಯೋಗಳು ದಿನ ದಿನ ಪ್ರಾಕ್ಟೀಸ್ ಮಾಡಬೇಕು. ನೀವು ನೋಡಿದ ತಕ್ಷಣ ಯಾವುದೇ ಸ್ಟಿಚ್ ಆಗಲಿ ಬರೋಕ್ಕಂತೂ ಸಾಧ್ಯನೇ ಇಲ್ಲ. ನೋಡಿ, ಇವಾಗ ಎರಡನೇ ಟೈಪು ಬಟನ್ ಸ್ಟಿಚ್ನ ಹಾಕ್ತಾಯಿದ್ದೀನಿ ಮಾರ್ಕಿಂಗು. ಇವಾಗ 3 ಲೈನ್ನ ಎಳ್ಕೋಬೇಕು. 3 ಲೈನ್ ಎಳ್ಕೊಂಡು ವೈ ಶೇಪಲ್ಲಿ ನೀವು ನೋಡ್ತಾ ಇದ್ರಲ್ಲ, ವೈ ಶೇಪಲ್ಲಿ ಒಂದ್ರ ಪಕ್ಕ ಒಂದು, ಒಂದ್ರ ಪಕ್ಕ ಒಂದು ಗ್ಯಾಪ್ ಬಿಡ್ದ ಹಾಗೆ ವೈ ಶೇಪಲ್ಲಿ ಮಾರ್ಕಿಂಗ್ ಮಾಡ್ಕೊತ ಬರಬೇಕು. ನೋಡಿ, ವೈ ಶೇಪಲ್ಲೇ ಕಾಣ್ತಾ ಇದೆ. ನೋಡಿ, ನೀಟಾಗಿ ವೈ ಥರನೇ ಕಾಣ್ತಾ ಇದೆ. ಒಂದ್ರ ಪಕ್ಕ ಒಂದು, ಒಂದ್ರ ಪಕ್ಕ ಒಂದು ವೈ ಥರ. ಇದೇ ರೀತಿಯಾಗಿ ಪೂರ್ತಿಯಾಗಿ ಮಾರ್ಕಿಂಗ್ ಮಾಡ್ಕೊತ ಬನ್ನಿ. ಅದಾದ ನಂತರ ನೋಡಿ, ಇವಾಗ ಇದು ಕೂಡ ನಾನು ಸಿಲ್ಕ್ ಥ್ರೆಡ್ಡಲ್ಲಿ ತೋರಿಸ್ತಾ ಇದ್ದೀನಿ, ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಮೊದಲು ನೀವು ಜರಿ ಥ್ರೆಡಲ್ಲಿ ಪ್ರಾಕ್ಟೀಸ್ ಮಾಡಿ ಯಾವುದೇ ಸ್ಟಿಚ್ ಆಗಲಿ, ಯಾಕೆಂದರೆ ನಿಮಗೆ ಕೈ ಕುತ್ಕೊಳ್ಳುತ್ತೆ, ಹಾಗೆ ಈಸಿಯಾಗಿ ಬರುತ್ತೆ. ನೋಡಿ, ಒಂದು ಬ್ಯಾಕ್ ಚೈನ್ ಹಾಕ್ಕೊಂಡು ನಿಧಾನಕ್ಕೆ ಎರಡೆಳೆ ದಾರನ ಈ ಥರ ತೊಗೋಬೇಕು. ಒಂದೆಳೆ ತೊಗೊಳ್ಳೋಷ್ಟರಲ್ಲಿ ಒಂದೆಳೆ ಬಿಟ್ಟೋಗುತ್ತೆ, ಮತ್ತು ಪರವಾಗಿಲ್ಲ, ಬಿಟ್ಟೋದ್ರೂ ಮತ್ತೆ ಇನ್ನೊಂದು ಸಲ ದಾರನ ಬಿಚ್ಚಿಕೊಂಡು ಇನ್ನೊಂದು ಸಲ ಹಾಕಿ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಅದು ಇಲ್ಲಾಂದರೆ ಮತ್ತೆ ಸುಮ್ಮನೆ ಎಳ್ಕೊತ ಕೂತ್ಕೊಂಡ್ರೆ ದಾರ ಕಟ್ಟಾಗೋಂಥ ಚಾನ್ಸ್ ಇರುತ್ತೆ, ಡಿಸೈನ್ ಎಲ್ಲ ಹಾಳಾಗೋಂಥ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ದಾರ ಬರಲಿಲ್ಲ ಅಂದರೆ ಇನ್ನೊಂದು ಸಲ ಬ್ಯಾಕಿಂದ ಚೈನ್ ಪೂರ್ತಿಯಾಗಿ ಎಳ್ಕೊಂಡು ಇನ್ನೊಂದು ಸಲ ಪ್ರಾಕ್ಟೀಸ್ ಮಾಡಿ. ನೋಡಿ, ಇವಾಗ ಈ ಥರ ವೈ ಶೇಪಲ್ಲಿ ಹಾಕ್ಕೊತ ಬರಬೇಕು. ಇದೊಂಥರ ಈಸಿಯಾಗಿದೆ. ಇದು ಕೂಡ ಒಂದು ಚೈನ್ ಹಾಕ್ಬಿಟ್ಟು ಆ ಕಡೆ ಒಂದು ಚೈನ್ ಹಾಕಿ ಮಧ್ಯದಲ್ಲಿ ಲಾಕ್ ಮಾಡಬೇಕಷ್ಟೇ. ಇದು ವೈ ಶೇಪಲ್ಲಿ ಬರೀ ಮಧ್ಯದಲ್ಲಿ ಮಾತ್ರ ಲಾಕ್ ಮಾಡುವಂಥ ಸ್ಟಿಚ್ಚು. ನೋಡಿ, ಇವಾಗ ಇಲ್ಲಿ ಒಂದು ಈ ಥರ ಚೈನ್ನ ತಗೊಂಡು ಇದಕ್ಕೆ ಲಾಕ್ ಚೈನ್ ಏನೂ ಇರಲ್ಲ, ನಿಧಾನಕ್ಕೆ ಸ್ಟ್ರೈಟಾಗಿ ತಗೋಬೇಕು. ತಗೊಂಡು ಈ ಥರ ಎಳ್ಕೋಬೇಕು. ನೋಡಿ, ನಿಮಗೆ ಯಾವ ಕಡೆ ಅನುಕೂಲ ಆಗುತ್ತೆ ಆ ಕಡೆ ಎಳ್ಕೊಳ್ಳಿ.
ಈ ಥರ ಬಿಟ್ಟೋಗೋಂಥ ಚಾನ್ಸ್ ತುಂಬ ಆಗ್ತಾಯಿರುತ್ತೆ ಬಿಗಿನರ್ಸ್ಗೆ. ನೀವೇನು ವರಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಕಲೀರಿ. ಒಂದು ಸಲ ಬರಲಿಲ್ಲ ಅಂದರೆ ಇನ್ನೊಂದು ಸಲ ಪ್ರಾಕ್ಟೀಸ್ ಮಾಡಿ, ಒಂದು ಸಲ ಬರಲಿಲ್ಲ ಅಂದರೆ ಇನ್ನೊಂದು ಸಲ ಪ್ರಾಕ್ಟೀಸ್ ಮಾಡಿ. ಅದಕ್ಕೇನು ಕಲಿಬೇಕನ್ನೋ ಇಚ್ಛೆ ನಮ್ಮದಾಗಿರ್ಬೇಕು ಅಷ್ಟೇ. ಅಯ್ಯೋ ಈ ಥರ ಎಳ್ಕೊಳ್ಳೋಷ್ಟ್ರಿಗೆ ನಾನು ಬರಲೇ ಇಲ್ಲ, ನನಗಿದು ಕಲಿಯೋಕ್ಕೆ ಆಗಲ್ಲ ಬಿಡಿ ಅಂತ ಅಂದ್ಕೊಳ್ಳಿಕ್ಕೆ ಹೋಗೋದು ತಪ್ಪು. ಅದಕ್ಕೋಸ್ಕರ ಮೊದಲು ನಾವು ಪ್ರಯತ್ನ ಮಾಡೋಣ, ಅದಾದ ನಂತರ ತಾನಾಗೆ ಬಂದೇ ಬರುತ್ತೆ. ನೋಡಿ, ಈ ಥರ ವೈ ಶೇಪಲ್ಲಿ ಹಾಕುವಾಗ ಬರೀ ಈ ಥರ ಚೈನ್ ಹಾಕ್ಕೊಂಡು ಮಧ್ಯದಲ್ಲಿ ಕೂಡ ಇದೇ ರೀತಿಯಾಗಿ ಚೈನ್ ಬರುತ್ತೆ. ಕೆಳಗಡೆ ತೊಗೊಂಡಾಗ ಮಾತ್ರ ಈ ಥರ ರಿವರ್ಸ್ ಎಳ್ಕೊಂಡಾಗ ಒಂದು ಲಾಕ್ ಚೈನ್ ಬೀಳುತ್ತೆ ಅಷ್ಟೇ. ಇಲ್ಲಿ ಕೂಡ ಒಂದು ಚೈನ್ ಹಾಕೋಬೇಕು ಮಧ್ಯದಲ್ಲಿ ಈ ಥರ ಹಾಕ್ಕೊಂಡು ಕೊನೆಯಲ್ಲಿ ಹಾಕ್ಕೊಂಡು ದಾರಾನ ಈ ಥರ ರಿವರ್ಸ್ ಎಳ್ಕೋಬೇಕು ಅಷ್ಟೇ. ಈ ಥರ ಕೊನೆಯಲ್ಲಿ ಹಾಕ್ಕೊಂಡು ಈ ಥರ ಎಳ್ಕೊಂಡ್ರೆ ಮಧ್ಯದಲ್ಲಿ ಮಾತ್ರ ನಾಟ್ ಥರ ಬೀಳುತ್ತೆ. ಅದಾದ ನಂತರ ಈ ಕಡೆ ಮತ್ತೆ ಬಂದು ಮತ್ತೆ ಒಂದು ಚೈನ್ ಹಾಕ್ಕೊಂಡು ಈ ಥರ ಬಿಟ್ಟೋಗೋಂಥ ಚಾನ್ಸ್ ಇರುತ್ತೆ. ಅದಕ್ಕೇನು ವರಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ನಿಧಾನಕ್ಕೆ ಕಲೀರಿ. ನೋಡಿ, ಮತ್ತೆ ಒಂದು ಈ ಸಿಲ್ಕ್ ಥ್ರೆಡ್ ಆಗಿರೋದ್ರಿಂದ ಜಾಸ್ತಿ ಎಣ್ಣೋಟು ಹಾಕಿರಲ್ಲಲ್ವ, ಅದಕ್ಕೋಸ್ಕರ ಮತ್ತೆ ಚಿಕ್ಕ ಚೈನ್ ಹಾಕಿದ್ರೆ ಗ್ರಿಪ್ಪಾಗಿ ಕುತ್ಕೊಳ್ಳುತ್ತೆ. ನಾವು ಚಿಕ್ಕ ಚೈನು ಎಣ್ಣೋಟು ಏನು ಹಾಕಿರಲ್ಲ, ಅದಕ್ಕೋಸ್ಕರ ಈ ಥರ ಬಿಟ್ಟು ಹೋಗೋಂಥ ಚಾನ್ಸ್ ಇರುತ್ತೆ. ನಿಧಾನಕ್ಕೆ ಈ ಥರ ಮಧ್ಯದಲ್ಲಿ ಮಾತ್ರ ಲಾಕ್ ಬೀಳೋ ಹಾಗೆ ಎಳ್ಕೋಬೇಕು. ನೋಡಿ, ಇದೇ ರೀತಿಯಾಗಿ ಪೂರ್ತಿಯಾಗಿ ಹಾಕುವಂತ ಬರಬೇಕು. ನಿಧಾನಕ್ಕೆ ಈ ಥರ ರಿವರ್ಸ್ ಮಾಡಿಕೊಂಡು ಥ್ರೆಡ್ಡು ಗ್ರಿಪ್ ಕುತ್ಕೊಳ್ಳೋ ಹಾಗೆ ನೋಡಿಕೊಂಡು ಇವಾಗ ಈ ಥರ ವೈ ಶೇಪಲ್ಲಿ ಮತ್ತೆ ಒಂದು ಕೆಳಗಡೆ ಚೈನ್ ಹಾಕ್ಕೊಂಡು ಥ್ರೆಡ್ಡನ್ನು ಕೆಳಗಡೆ ನಿಧಾನಕ್ಕೆ ಹಿಡ್ಕೊಂಡು ನಿಧಾನಕ್ಕೆ ಎಳ್ಕೋಬೇಕು. ನಾನು ಹೇಳ್ತಾ ಇರೋದು ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಈ ಥರ ಜರಿ ಥ್ರೆಡ್ಡಲ್ಲಿ ಹಾಕುವಾಗ ಸಿಲ್ಕು ತುಂಬ ಜಾರೋಗುವಂಥ ಚಾನ್ಸ್ ಇರುತ್ತೆ. ನೀವು ಹಾಕುವಾಗ ಮಾತ್ರ ತುಂಬ ನಿಧಾನಕ್ಕೆ ಮತ್ತು ತುಂಬ ಪೇಷನ್ಸ್ ಇಟ್ಕೊಂಡು ಹಾಕಬೇಕು. ಯಾಕಂದರೆ ಇದು ಬಟನ್ ಹೋಲ್ ಸ್ಟಿಚ್ ಥರ ಇರುತ್ತೆ. ಬರೀ ಚಿಕ್ಕ ಚೈನು ಎಣ್ಣೆ ಚೈನು ಏನು ಹಾಕೋದಿರಲ್ಲ, ಬರೀ ಥ್ರೆಡ್ನ ಎಳ್ಕೊಳ್ಳೋದು ಲಾಕ್ ಮಾಡೋದು ಇದೇ ರೀತಿ ಇರುತ್ತೆ. ಅದಕ್ಕೋಸ್ಕರ ತುಂಬ ಕಷ್ಟ ಅಂತ ಅನಿಸುತ್ತೆ ಬಿಗಿನರ್ಸ್ಗೆ. ನೀವು ಕಲಿಯೋ ತನಕ ಅಷ್ಟೇ ಕಷ್ಟ, ಕಲಿತ ಮೇಲೆ ಈಸಿಯಾಗಿ ಬರುತ್ತೆ. ಇವಾಗ ಮೂರನೇ ರೀತಿಯಾದಂಥ ಬಟನ್ ಹೋಲ್ನ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೂ ಕೂಡ 3 ಲೈನ್ನ ಹಾಕೋಬೇಕು. ಇವಾಗ ಹಾಕ್ಕೊಂಡು ಇದು ಕೂಡ ವೈ ಶೇಪಲ್ಲೇ ಬರುತ್ತೆ, ಸ್ವಲ್ಪ ಚೇಂಜ್ ಇದೆ ಅಷ್ಟೇ. ಇವಾಗ 3 ಲೈನ್ ಹಾಕ್ಕೊಂಡು ನೋಡಿ, ಈ ಥರ ವೈ ಶೇಪ್ ಮಾಡಿಕೊಂಡು ಅದ್ರ ಮಧ್ಯದಲ್ಲಿ ಒಂದು ಲೈನ್ ಹಾಕ್ಕೊಂಡು ಮತ್ತೆ ವೈ ಶೇಪ್ ಹಾಕ್ಕೊಂಡು ಮಧ್ಯದಲ್ಲಿ ಒಂದು ಪುಟಾಣಿ ಸ್ವಲ್ಪ ಈ ಥರ ಚಿಕ್ಕ ಮೈನಸ್ ಥರ ಒಂದು ಲೈನ್ ಹಾಕ್ಕೊಂಡು ಮತ್ತೆ ವೈನ ಹಾಕೋಬೇಕು. ಅರ್ಥ ಆಯಿತು ಅಂತ ಅನ್ಕೋತೀನಿ. ಇದೇ ರೀತಿಯಾಗಿ ಹಾಕ್ಕೊತ ಬನ್ನಿ. ಪೂರ್ತಿಯಾಗಿ ಇದೇ ರೀತಿಯಾಗಿ ಮಾರ್ಕಿಂಗ್ ಮಾಡ್ಕೊತ ಬರಬೇಕು. ನೋಡಿ, ಇವಾಗ ಈ ವೈ ಶೇಪಲ್ಲಿ ಹೇಗೆ ಹಾಕೋದಂತ ತೋರಿಸ್ತಾ ಇದ್ದೀನಿ. ಇದು ಕೂಡ ಒಂದು ಚಿಕ್ಕ ಫಸ್ಟಿಗೆ ಒಂದು ಚಿಕ್ಕ ಚೈನ್ ಹಾಕ್ಕೊಂಡು ಅದಾದ ನಂತರ ಈ ಥರ ಅದೇ ರೀತಿಯಲ್ಲಿ ಬರುತ್ತೆ. ಇದು ಕೂಡ ಸ್ವಲ್ಪ ಚೇಂಜ್ ಅಷ್ಟೇ. ಒಂದು ಮಧ್ಯದಲ್ಲಿ ಲಾಕ್ ಬೀಳೋ ರೀತಿಯಾಗಿ ಎಳ್ಕೊಂಡು ಈ ಕಡೆ ಮತ್ತೆ ಥ್ರೆಡ್ ತೊಗೊಂಡು ನಿಧಾನಕ್ಕೆ ಎಳ್ಕೊಳ್ಳಿ. ಈ ಥರ ಬಿಟ್ಟು ಹೋಗೋಂಥ ಚಾನ್ಸ್ ತುಂಬ ತುಂಬ ಇರುತ್ತೆ. ಈ ಡಿಸೈನಲ್ಲಿ ಮಾತ್ರ ತುಂಬ ಕಷ್ಟ ಅಂತ ಅನಿಸುತ್ತೆ ನಿಮಗೆ. ಈ ಡಿಸೈನ್ ಹಾಕುವಾಗ ಹಾಕೋ ತನಕ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಅದಾದ ನಂತರ ನಿಮಗೆ ಈಸಿಯಾಗಿ ಬರುತ್ತೆ. ನೋಡಿ, ಒಂದ್ಸಲ ನೀವು ಜರಿ ಥ್ರೆಡಲ್ಲಿ ಪ್ರಾಕ್ಟೀಸ್ ಮಾಡಿ, ಅದಾದ ನಂತರ ಸಿಲ್ಕ್ ಥ್ರೆಡಲ್ಲಿ ಪ್ರಾಕ್ಟೀಸ್ ಮಾಡಿ, ಈಸಿಯಾಗಿ ಬರುತ್ತೆ. 1-2 ಅವರ್ಸು ನೀವು ಪ್ರಾಕ್ಟೀಸ್ ಮಾಡಲೇಬೇಕು ಮನೆಯಲ್ಲಿ. ಅದಕ್ಕೋಸ್ಕರ ನೋಡಿ, ಇವಾಗ ಈ ಥರ ಮತ್ತೆ ಒಂದು ಚೈನ್ ತೊಗೊಂಡು ಕೆಳಗಡೆ ಒಂದು ಚೈನ್ ತೊಗೊಂಡು ಮತ್ತೆ ರಿವರ್ಸ್ ಎಳ್ಕೋಬೇಕು. ಮತ್ತು ಈ ಕಡೆ ವೈ ಶೇಪಲ್ಲಿ ತೊಗೊಂಡು ಇವಾಗ ಮೈನಸ್ ಶೇಪಲ್ಲಿ ಇದ್ದಿಲ್ವಾ, ಅದಕ್ಕೆ ಈ ಥರ ಮೈನಸ್ ಶೇಪಲ್ಲಿ ಬರಬೇಕು. ಅದಾದ ನಂತರ ಮತ್ತೆ ವೈ ಶೇಪಲ್ಲಿ ಮಧ್ಯದಲ್ಲಿ ಒಂದು ಚೈನು, ಕೆಳಗಡೆ ಒಂದು ಚೈನ್ ಹಾಕ್ಕೊಂಡು ಮಧ್ಯದಲ್ಲಿ ಈ ಥರ ಲಾಕ್ ತೊಗೊಂಡು ಮತ್ತು ಇಲ್ಲೇನು ಲಾಕ್ ಥರ ಇರೋದಿಲ್ಲ, ಮಧ್ಯದಲ್ಲಿ ಮಾತ್ರ ನೀವು ಲಾಕ್ ಥರ ಮಾಡ್ಕೋಬೇಕು ರಿವರ್ಸ್ ತೊಗೊಂಡು. ಅದಾದ ನಂತರ ಮತ್ತೆ ಮೈನಸ್ಸು ಈ ಕಡೆ ವೈ ಶೇಪಲ್ಲಿ ಮತ್ತೆ ಸ್ಟಿಚ್ಚು ಕೆಳಗಡೆ ಒಂದು ಸ್ಟಿಚ್ ಹಾಕ್ಕೊಂಡು ಮತ್ತೆ ರಿವರ್ಸು ಸ್ಟಿಚ್ ತೊಗೊಂಡು ಮತ್ತೆ ಪಕ್ಕದಲ್ಲಿ ಮತ್ತೆ ವೈ ಥರ ಈ ಥರ ಸ್ಟಿಚ್ಚನ್ನ ಎಳ್ಕೊಂಡು ಮತ್ತೆ ಪಕ್ಕದಲ್ಲಿ ಮೈನಸ್ ಥರ ಮತ್ತು ಕೆಳಗಡೆ ತಗೊಂಡು ಮಧ್ಯದಲ್ಲಿ ಒಂದು ಸ್ಟಿಚ್ ಹಾಕಿ ಮತ್ತೆ ಈ ಥರ ಹಾಕ್ಕೊಂಡು ರಿವರ್ಸ್ ತೊಗೊಂಡು ಮಧ್ಯದಲ್ಲಿ ಮಾತ್ರ ಲಾಕ್ ಬೀಳೋ ಹಾಗೆ ಮಾಡ್ಕೊತ ಇದೇ ರೀತಿಯಾಗಿ ಹಾಕ್ಕೊತ ಬರಬೇಕು. ಅರ್ಥ ಆಯಿತು ಅಂತ ಅನ್ಕೋತೀನಿ ನಾನು ಹೇಳೋದು. ಅರ್ಥ ಆಗಿಲ್ಲ ಅಂದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನಾನು ಡೈಲಿ ನನ್ನ ಚಾನಲ್ನಲ್ಲಿ ಬೇಸಿಕ್ ಕ್ಲಾಸ್ನ ಡೈಲಿ ಒಂದೊಂದು ವೀಡಿಯೋ ಹಾಕ್ತಾಯಿದ್ದೀನಿ. ನಿಮ್ಗೆ ಏನಾದ್ರೂ ಆರಿ ವರ್ಕರಾಗಿ ರೆಡಿ ಆಗಬೇಕು ಅಂತ ಅಂದ್ಕೊಂಡಿದ್ರೆ 3 ತಿಂಗಳು ಕಂಪ್ಲೀಟಾಗಿ ಕಲಿಬೇಕು. 3 ತಿಂಗಳು ನೀವು ಕಂಪ್ಲೀಟಾಗಿ ಬೇಸಿಕ್ ಕ್ಲಾಸ್ನ ಕಲಿತ್ರೆ ಆರಿ ವರ್ಕರಾಗಿ ರೆಡಿ ಆಗ್ತೀರಾ. ಎಲ್ಲರಿಗೂ ಧನ್ಯವಾದಗಳು.